ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂತಹ ಅಸಹಜ ಸಾವುಗಳು ನಾನ್ನೂರಕ್ಕಿಂತ ಡಿ ಸಿ ಅವರಿಗೆ ಡಿ ಸಿ ಆಫೀಸಲ್ಲಿ ಕೊಟ್ಟಿದ್ದೀವಿ ನಾವು. ನಾನು ವೀರನಗೌಡ ಎಚ್, ಸಾಮಾಜಿಕ ಹೋರಾಟಗಾರರು ಮಾತನಾಡ್ತಾ ಇರುವಂಥದ್ದು. ಇವತ್ತು ನಾವು ಇರ್ತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇರುವಂಥದ್ದು. ಯಾಕೆ ಇದ್ದೀವಿ ಅಂತ ಹೇಳಿದರೆ, ಇವತ್ತು ಸೌಜನ್ಯ ಎನ್ನುವಂತಹ ಧರ್ಮಸ್ಥಳದ ಪಾಂಗಳದ ಒಂದು ಹೆಣ್ಣು ಮಗು ತೀರಿಕೊಂಡು ಅತ್ಯಾಚಾರ ಮತ್ತು ಕೊಲೆಯಾಗಿ ಇಂದಿಗೆ ಹದಿಮೂರು ವರ್ಷ ಕಳೆದಿದ್ದಾವೆ. ಇನ್ನಾದರೂ ಕೂಡ ಆಗಿನ ನ್ಯಾಯವನ್ನ ಕೊಡಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇಲ್ಲ. ಇವತ್ತು ಏನು ಕಾರ್ಯಾಂಗ ಏನಿದೆ ಇವತ್ತು ವಿಫಲ ಆಗಿದೆ. ಶಾಸಕಾಂಗ ಮತ್ತು ಕಾರ್ಯಾಂಗ ಏನಿದೆ ಇವತ್ತು ವಿಫಲವಾಗಿರುವಂತಹದ್ದನ್ನ ನಾವು ಎದುರಿಗೆ ಕಂಡಿರುವಂತಹದ್ದು. ಹಾಗಾಗಿ ನಾವು ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟು ಇವತ್ತು ದುರ್ಗ ಚಿತ್ರದುರ್ಗ ಜಿಲ್ಲೆಯ ಸೌಜನ್ಯ ಹೋರಾಟಗಾರರಾಗಿರ್ತಕ್ಕಂತಹ ನಮ್ಮ ವೀರೇಶಣ್ಣವರು ಮತ್ತು ತಿಪ್ಪೇಸ್ವಾಮಿ ಅಣ್ಣವರು ಮತ್ತು ಮಲ್ಲಿಕಾರ್ಜುನ ಅಣ್ಣವರು ಮತ್ತು ರಫೀಕ್ ಅಣ್ಣವರ ಜೊತೆಗೂಡಿ ಇವತ್ತು ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನ, ಜನಾಗ್ರಹ ಪತ್ರವನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಯವರಿಗೆ ನಾವು ಕಳಿಸಿಕೊಡ್ಲಿಕ್ಕೆ ಇವತ್ತು ಬಂದಿದ್ವಿ. ಇವತ್ತು ಆಲ್ರೆಡಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಇನ್ನೇನು ತಲುಪ್ತಾ ಇದೆ ಎನ್ನುವಂತ ವಿಚಾರ. ಇವತ್ತು ನಾವು ಒಂದು ಮೂರು ವಿಷಯದ ಬಗ್ಗೆ ಮಾತನಾಡ್ತಾ ಹೋಗ್ತೇವೆ. ಒಂದು ಸೌಜನ್ಯ ವಿಚಾರವಾಗಿ ಹಿಂದೆ ಆಲ್ರೆಡಿ ಮಾತಾಡಿದೀವಿ, ಇನ್ನೂ ಒಂದಿಷ್ಟು ವಿಷಯಗಳು ಇದಾವೆ ಮಾತನಾಡುವಂಥದ್ದು. ಸೌಜನ್ಯಗಳಿಗೆ ಯಾಕೆ ಆ, ಒಂದು ಫಲಿತಾಂಶ ಸಿಗ್ಲಿಲ್ಲ, ಯಾರ ಇದರ ಪಿತೂರಿ ಯಾರು ಇರಬಹುದು ಎನ್ನುವಂತಹದ್ದು, ಮತ್ತು ಖ್ಯಾತ ಡಾಕ್ಟರ್ ಮಹಾಬಲ ಶೆಟ್ಟಿ ಅವರ ಒಂದು ವಿಚಾರವಾಗಿ, ಮತ್ತು ಯಾರ್ಯಾರು ಷಡ್ಯಂತ್ರದ ಭಾಗವಾಗಿ ಯಾರ್ಯಾರು ಏನೇನು ರೂಪಿಸ್ತಾ ಇದ್ದಾರೆ, ಏನು ಗಣಗಳು ಏನಂತ ಕರೆಸ್ಕೊಳ್ತಾ ಇದ್ದಾರೆ ಅಂತ ಗಣಗಳ ಬಗ್ಗೆ ನಾವು ಒಂದು ಸ್ವಲ್ಪ ಮಾತನಾಡ್ತಾ ಹೋಗ್ತೇವೆ. ಇವತ್ತು ಸೌಜನ್ಯ ಎನ್ನುವಂತಹ ಹೆಣ್ಣು ಮಗು ಏನು ಎರಡ್ ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಏನು ಅತ್ಯಾಚಾರ ಮತ್ತು ಕೊಲೆ ಆಗುತ್ತೆ, ಆ ಸಂಬಂಧ ಈಗ ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇದೆ ಎನ್ನುವಂತಹದ್ದು. ಅದಲ್ಲದೆ ಧರ್ಮಸ್ಥಳದ ಗಾಸಲ್ನಲ್ಲಿ ಆಗಿರ್ತಕ್ಕಂತಹ ನಾನ್ನೂರಕ್ಕೂ ಹೆಚ್ಚು ಅಸಹಜ ಸಾವುಗಳ ಬಗ್ಗೆ ಈ ಹಿಂದೆ ಏನೇನು ಆಗಿದ್ದಾವೆ ಅದರೆಲ್ಲದೂ ಕೂಡ ಆಗಿನ ವಿಚಾರಣೆಯನ್ನ ಎಸ್ ಐ ಟಿ ಈಗ ತನಿಖೆ ಮಾಡ್ತಾ ಇದೆ. ಈ ಎಸ್ ಐ ಟಿ ತನಿಖೆ ಮಾಡುವ ಹಂತದಲ್ಲಿ ಈಗ ಕೆಂಪಮ್ಮ ಎನ್ನುವಂತಹ ಸೌಜನ್ಯನ ಕಿಡ್ನಾಪ್ ಮಾಡಿರುವಂತಹದ್ದನ್ನ ಕಣ್ಣಾರೆ ನೋಡಿದಂತಹ ಸಾಕ್ಷಿ ಕೆಂಪಮ್ಮ ಅವರು ಬಂದು ಎಸ್ ಐ ಟಿಗೆ ಸಾಕ್ಷಿ ಹೇಳಲಿಕ್ಕೆ ಹೋದ್ರೆ ಆ ಕೆಂಪಮ್ಮವನ್ನ ಬೆದರಿಸ್ತಕ್ಕಂಥ ಕೆಲಸ, ನಿಮಗೆ ಏನನ್ನಾದ್ರೂ ಸಹಾಯ ಬೇಕಾ ಅನ್ನುವಂತಹ ಕೆಲಸ, ಅವರಿಗೆ ಆಮಿಷ ಒಡ್ಡುವಂತಹ ನೆಪ ಹೋಗ್ತಕ್ಕಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಎಸ್ ಐ ಟಿ. ಇದನ್ನ ರಾಜ್ಯ ಸರ್ಕಾರ ಗಮನಿಸಬೇಕು. ಆಮೇಲೆ S I T Pranab Mohanty ಅವರು ಒಳ್ಳೆಯ ಅವರಿಗೆ ಹೆಸರಿದೆ, ಒಂದು ಗೌರವವಿದೆ. ತಾವು ಕೂಡ ಪ್ರಣವ್ ಮೊಹಂತಿ ಅವರೇ, ಸಾಕ್ಷಿ ಹೇಳಲಿಕ್ಕೆ ಬಂದಿರೋ ಬಂದಿರತಕ್ಕಂಥವರಿಗೆ ಬೆದರಿಕೆಗಳನ್ನ ಮತ್ತು ಆಮಿಷ ಒಡ್ತಕ್ಕಂಥ ಕೆಲಸಗಳನ್ನ ತಾವ್ಯಾರು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ನ್ಯಾಯಪರವಾಗಿ ಇರಲಿ. ಯಾಕಂತಂದ್ರೆ ಇವತ್ತು ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು ಇವತ್ತಿನ ಜನರು ಪ್ರಶ್ನೆ ಮಾಡದೇ ಇರ್ತಕ್ಕಂಥದ್ದು. ಆಮೇಲೆ ಅಂತಹ ಶಾಸಕರಿಗೆ, ಅಂತಹ ಮುಖ್ಯಮಂತ್ರಿಗಳನ್ನು ಆರಿಸಿರ್ತಕ್ಕಂತಹ ಪ್ರಜೆಗಳೇ ಕಾರಣ. ಇವತ್ತು ಪ್ರಜೆಗಳೇ ಕಾರಣ. ಯಾಕಂತಂದ್ರೆ ಅಂಥವ್ರನ್ನ ಆರಿಸಿದೀವಿ, ಅಂತಹ ಶಾಸಕರನ್ನ, ಅಂತಹ ಮುಖ್ಯಮಂತ್ರಿಗಳನ್ನ ನಾವು ಇವತ್ತು ತಂದು ಆರಿಸಿದೀವಿ. ಈ ಇವು ಒಬ್ಬರೇ ಇವು ಒಬ್ಬರೇ ಮುಖ್ಯಮಂತ್ರಿ ಅಂತ ಅಲ್ಲ, ಸಿದ್ದರಾಮಯ್ಯ ಒಬ್ಬರೇ ಅಲ್ಲ, ಈ ಹಿಂದಿರ್ತಕ್ಕಂಥ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅಂತಹ ಮುಖ್ಯಮಂತ್ರಿಗಳನ್ನ, ಅಂತಹ ಶಾಸಕರನ್ನ ನಾವು ಇವತ್ತು ಆರಿಸಿರ್ತಕ್ಕಂಥ ಕಾರಣಕ್ಕೋಸ್ಕರಾಗಿನ ನಮಗೆ ಇವತ್ತು ಯಾವುದೇ ಕಾರಣಕ್ಕೂ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಅತ್ಯಾಚಾರ ಮತ್ತು ಕೊಲೆ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಇವತ್ತು ಆ ನಾವು ನ್ಯಾಯ ಕಿತ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದೊದಗಿದೆ. ತಾವಾಗಿ ನ್ಯಾಯವನ್ನ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನ್ಯಾಯವನ್ನ ಕಿತ್ಕೊಳ್ತಕ್ಕಂಥ ಪರಿಸ್ಥಿತಿ ಬರೋ ಬಂದೇ ಬರುತ್ತೆ. ಹಂಗಾಗಿ ನಾವು ಇವತ್ತು ಏನು ಅಲ್ಲಿಯ ಶಾಸಕರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ನಾವು ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನೋಡಿ ಸ್ವಾಮಿ, ತಮಗೆ, ತಮ್ಮ ಕುಟುಂಬಕ್ಕೆ, ತಮ್ಮ ಫ್ಯಾಮಿಲಿಗೆ, ನಿಮಗೆ ಎಲ್ರಿಗೂ ಪುಣ್ಯ ಬರುತ್ತೆ. ಒಂದಿಷ್ಟು ನ್ಯಾಯವನ್ನ ಒದಗಿಸ್ಕೊಡಿ. ಇಷ್ಟನ್ನ ನಾವು ದಯಾ ರೀತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ದಯಾ ರೀತಿಯಿಂದ ನಾವು ಕೇಳಿದ್ರೂ ಕೂಡ ನೀವು ಕೊಟ್ಟಿಲ್ಲ ಅಂತಂದ್ರೆ ಇಡೀ ರಾಜ್ಯವನ್ನೇ ಬಂದ್ ಮಾಡಿ ನಾವು ನ್ಯಾಯವನ್ನ ಕಿತ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದು ಹೋಗುತ್ತೆ. ಹಾಗಾಗಿ ಗೃಹ ಮಂತ್ರಿಗಳೇ ಮತ್ತು ಏನು ಎಸ್ I T ಬಂಧು ಬಾಂಧವರೇ ಮತ್ತು ಏನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳೇ, ತಾವು ಗಮನವನ್ನು ಇಟ್ಟುಕೊಳ್ಳಿ. ಮತ್ತು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಎಂ ಪಿಗಳು ಏನು ಅಲ್ಲಿ ಅಲ್ಲಿ ಹೋಗಿ ನಾವು ಧರ್ಮ ಸಂರಕ್ಷಣೆ ಅಂತೇಳಿ ಹೋಗಿ ಬರ್ತಾ ಇದ್ದೀರಲ್ಲ, ತಾವು ಧರ್ಮ ಧರ್ಮ ಸಂರಕ್ಷಣೆ ಮಾಡಿ, ನಾವು ಕೂಡ ಇನ್ನ ಧರ್ಮ ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಆದರೆ ಅಲ್ಲಿ ನೀವು ಹೋದಾಗ ಅತ್ಯಾಚಾರಿಗಳು ಯಾರಿದ್ದಾರೆ, ಕೊಲೆಗಡುಕರು ಯಾರಿದ್ದಾರೆ, ಅವರಿಗೆ ಒಂದು ನ್ಯಾಯ ಸಿಗ್ಲಿ ಅಂತೇಳಿ ಯಾವ ಎಮ್ ಎಲ್ ಎ ಎಂ ಪಿಗಳ ಒಬ್ಬ ಒಂದು ಮಾತು ಹೇಳಿದ್ರೆ ನಾನು ಖುಷಿ ಪಡ್ತಾ ಇದ್ದೆ. ನೀವು ಧರ್ಮ ಸಂರಕ್ಷಣೆ ಮಾಡ್ಲಿಕ್ಕೆ ಹೋಗಿದ್ದೀರಿ ಅಂತೇಳಿ ನಾನು ಕೂಡ ಇನ್ನ ಖುಷಿ ಪಡ್ತಾ ಇದ್ದೆ. ತಾವು ಧರ್ಮ ಸಂರಕ್ಷಣೆ ಮಾಡ್ತಾ ಇರತಕ್ಕಂಥದ್ದು ಖುಷಿಯ ವಿಚಾರ, ನಾವು ಕೂಡ ಇನ್ನ ಮಾಡ್ತೀವಿ. ಆದ್ರೆ ಅಲ್ಲಿ ಹೋಗಿ ಒಬ್ರು ಕೂಡ ಇನ್ನ ಒಂದು ಮಾತು ಹೇಳಿಲ್ಲ. ಇಂತಹ ಸಂದರ್ಭದಲ್ಲಿ ಹೋಗಿರ್ತಕ್ಕಂಥದ್ದು ಅಲ್ಲಿ ಏನಿದೆಯಲ್ಲ ಅದು ಆ ಆ ಒಂದು ಸಂದೇಶನ ಬೇರೆ ರೀತಿ ಹೋಗುತ್ತೆ. ಅತ್ಯಾಚಾರ ಮತ್ತು ಕೊಲೆ ಆಗಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಎಸ್ I T ತನಿಖೆ ನಡೀತಕ್ಕಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಧರ್ಮ ಸಂರಕ್ಷಣೆ ಅಂತ ಹೇಳಿ ತಗೋ ಹೋಗ್ತಕ್ಕಂಥದ್ದು ಜನರಿಗೆ ಬೇರೆ ರೀತಿಯಾದಂತಹ ಒಂದು ವಿಚಾರವನ್ನೇ, ಒಂದು ಸಂದೇಶವನ್ನೇ ಮೂಡಿಸುತ್ತೆ. ಯಾಕಂದ್ರೆ ಇನ್ ಎಲ್ಲೂ ಯಾವಾಗ್ಲೂ ಇಲ್ಲದೆ ಇರ್ತಕ್ಕಂತಹ ಒಂದು ಧರ್ಮ ಸಂರಕ್ಷಣೆ ಆಗ ಮಾತ್ರ ಯಾಕೆ ಹೋಗ ಹೋಗೋದು?
ಯಾಕೆ ಅವ್ರ ಬುಡಕ್ಕೆ ಏನಾದ್ರೂ ಬಂದಿದೆಯಾ? ಸೌಜನ್ಯ ಆಯ್ತು, ಸೌಜನ್ಯ ಚಿಕ್ಕ ಕೆಂಪಮ್ಮ ಕೆಂಪಮ್ಮ ಏನ್ ಹೇಳ್ತಾ ಇದ್ದಾಳೆ, ಸೌಜನ್ಯ ಎನ್ನುವಂತಹ ಹೆಣ್ಣು ಮಗಳನ್ನ ಕಿಡ್ನಾಪ್ ಮಾಡಿದ್ದು ನಾನು ನೋಡಿದೆ, ಹೈಟ್ ಇದ್ದ, ಕಲರ್ಫುಲ್ ಆಗಿದ್ದ, ಕೂಲಿಂಗ್ ಗ್ಲಾಸ್ ಹಾಕಿದ್ದ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ ಯಾರು? ಆ ಆಕೆಯನ್ನ ಕಿಡ್ನಾಪ್ ಮಾಡಿದ್ದ ಅದು ಯಾರು? ಹಿಂದೆ ಕೈ ತಿರುಚಿ ಆ ಕಾರ್ನಲ್ಲಿ ಕರ್ಕೊಂಡು ಹೋದ್ರು, ಆ ಇನೋವಾ ಕಾರನ ಇರ್ಬೇಕಂತ ಅನ್ಸುತ್ತೆ, ಸರಿಯಾಗಿ ಗೊತ್ತಿಲ್ಲ, ಒಟ್ಟು ಆ ಬೂದು ಬಣ್ಣದ ಕಾರು ಅಂತ ಹೇಳ್ತಾರೆ.
ಬೂದು ಬೂದು ಬಣ್ಣದ ಕಾರು. ಬೂದು ಬಣ್ಣದ
ಆ ಯಾವ ಕಾರ್ನಲ್ಲಿ ಕರ್ಕೊಂಡು ಹೋದ್ರು, ಎಲ್ಲಿಗೆ ಕರ್ಕೊಂಡು ಹೋದ್ರು ಎನ್ನುವಂಥದ್ದನ್ನ S I T Pranab Mohanty ಅವರೇ ಕಂಡು ಹಿಡೀರಿ, ಕಂಡು ಹಿಡೀರಿ.
ನಿಜವಾದ ಸಂತೋಷ್ ರಾವ್ ಆರೋಪಿಯಾಗಿದ್ರೆ ಸಿ ಸಿ ಕ್ಯಾಮೆರಾ ಇತ್ತು.
ಹಾ ಇಲ್ಲ, ಅದು ಮಾತಾಡ್ತೀನಿ, ಹಾ ಮಾತಾಡ್ತೀನಿ, ಲೈನ್ ಲೈನ್ ಪ್ರಕಾರ ಮಾತಾಡ್ತೀನಿ. ಅದನ್ನ S I T Pranab Mohanty ಅವರೇ ಆಕೆಯನ್ನ ಯಾವ ಕಾರ್ನಲ್ಲಿ ಯಾರು ಕಿಡ್ನಾಪ್ ಮಾಡಿದ್ರು, ಎಲ್ಲಿಗೆ ಕರ್ಕೊಂಡು ಹೋದ್ರು ಎನ್ನುವಂಥದ್ದನ್ನ ತಾವು ಕಂಡುಹಿಡಿಯಬೇಕು ಮೊದಲನೇದಾಗಿ. ಎರಡನೇದಾಗಿ, ಬಲಗೈಯಲ್ಲಿ ಮಾರ್ಕ್ ಇದೆ, ಕಟ್ಟಿ ಹಾಕಿರ್ತಕ್ಕಂಥ ಮಾರ್ಕು, ಬಟ್ ಆ ಪ್ಲೇಸಲ್ಲಿ ಎಡಗೈಯಲ್ಲಿ ಕಟ್ಟಾಕಿದ್ರು. ಅಂದ್ರೆ ಈ ಮುಂಚೆ ಅಂದ್ರೆ ಸೌಜನ್ಯಳನ್ನ ಹುಡುಕುತ್ತಾ ಬಂದಂತಹ ಸಂದರ್ಭದಲ್ಲಿ ಆಕೆಯನ್ನ ನೋಡಿದ್ದಾರು ಎನ್ನುವಂತಹ ವಿಚಾರವನ್ನಿಟ್ಕೊಂಡು ಆಕೆಗೆ ಬಲಗೈಯಲ್ಲಿ ಕಟ್ಟಿ ಆಕೆಯನ್ನ ಮತ್ತೆ ಬಿಚ್ಚಿಕೊಂಡು ಹೋಗಿ ಮತ್ತೆ ತದನಂತರದಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಬಂದು ಎಡಗೈಗೆ ಕಟ್ಟಿ ಹಾಕಿರುವಂತಹ ಸಂಭವವಿದೆ. ಬಲಗೈಯಲ್ಲಿ ಮುಂಚೆ ಎಲ್ಲಿ ಕಟ್ಟಾಕಿದ್ರು, ಯಾರು ಕಟ್ಟಾಕಿದ್ರು, ಅದನ್ನ ಎರಡನೇದಾಗಿ ತನಿಖೆ ಮಾಡಬೇಕು. ಮೂರನೇದಾಗಿ, ಆ ಬಾಡಿ ಸೌಜನ್ಯ ದೇಹವನ್ನು ನೋಡಿದಾಗ ಬ್ಲೀಡಿಂಗ್, ಇನ್ನ ರಕ್ತ ಹರಿತಾ ಇತ್ತು ಎನ್ನುವಂಥದ್ದು ಅಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆಕೆ ಆಗ ತಾನೇ ಸತ್ತಿರ್ಬೇಕು, ಯಾಕಂದ್ರೆ ಮುಂಚೆನೆ ಸತ್ತಿದ್ರೆ ಬ್ಲಡ್ ಕ್ಲಾಟ್ ಆಗ್ತಾ ಇತ್ತು. ಹಾಗಾದ್ರೆ ಆಕೆಯನ್ನ ಅದಾಗಿ ಅದಾಗಿನೇ ಸಾಯಿಸಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಅತ್ಯಾಚಾರ ಆಗಿದ್ದ ಮೇಲೆ ಸಾಯಿಸಲಿಕ್ಕೆ ಯಾರು ಹೇಳಿದ್ರು ಎನ್ನುವಂಥದ್ದು, ಸಾಯಿಸಲಿಕ್ಕೆ ಯಾರು ಹೇಳಿದ್ರು ಎನ್ನುವಂಥದ್ದು ಅದನ್ನ ಕಂಡಿಡೀರಿ. ಸಾಯಿಸಲಿಕ್ಕೆ ಯಾರು ಹೇಳಿದ್ರು ಎನ್ನುವಂಥದ್ದನ್ನ ಕಂಡಿಡೀರಿ. ಸಂತೋಷ್ ರಾವ್ ಅಷ್ಟೊಂದು ನೀವೇ ಹೇಳಿರುವ ಪ್ರಕಾರ ಮಾನಸಿಕ ಅಸ್ವಸ್ಥ, ಅವನಿಗೆ ಯಾರು ಹೇಳ್ತಾರೆ? ಅವನಿಗೆ ಅಷ್ಟೊಂದು ಬುದ್ಧಿ ಬರ್ಬೇಕಲ್ಲ. ಮಾನಸಿಕ ಅಸ್ವಸ್ಥ ಬೇಕಾದಾಗ ಮಾನಸಿಕ ಅಸ್ವಸ್ಥ ಬೆಟ್ಟದ ಮೇಲೆ ಹೋಗಿ ಕುತ್ಕೊಂಡಿದ್ದ ಪಾಪ, ಬೇಕಾದಾಗ ಇಂಟೆಲಿಜೆಂಟು, ಫುಲ್ ಇಂಟೆಲಿಜೆಂಟ್ ಅವನು ಸಂತೋಷ್ ರಾವ್. ಸಂತೋಷ್ ರಾವ್ ಇಂಟೆಲಿಜೆಂಟ್ ಆಗಿದ್ರೆ ಅವನು ಯಾಕೆ ಅಂದ್ರೆ ಯೋನಿಯಲ್ಲಿ ಮಣ್ಣು ತುರುಕುವಂತಹ ಕೆಲಸ, ಅಂದ್ರೆ ಸಾಕ್ಷಿಯನ್ನ ನಾಶಿ ನಾಶವನ್ನ ನಾಶ ಮಾಡುವಂತಹ ಕೆಲಸ, ಅಷ್ಟೊಂದು ಇಂಟೆಲಿಜೆಂಟ್ ಇರುವಂತಹ ವ್ಯಕ್ತಿ ಬಾಹುಬಲಿ ಬೆಟ್ಟದಲ್ಲಿ ಯಾಕೆ ಹೋಗಿ ಕೂತ್ಕೊಳ್ತಾ ಇದ್ದ ಎನ್ನುವಂಥದ್ದು ತಮ್ಮ ಎಲ್ಲ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇನ್ನೊಂದಿಷ್ಟು ವಿಷಯಗಳನ್ನ ನಾವು ಇವತ್ತು ಹೇಳ್ತಾ ಇದ್ದೀವಿ. ಹಾಗಾಗಿ ಆ ಸಾಕ್ಷಿ ನಾಶದ ಪ್ರಯತ್ನಕ್ಕೆ ಯೋನಿಯಲ್ಲಿ ಮಣ್ಣು ತುರುಕಲಿಕ್ಕೆ ಯಾವ ವ್ಯಕ್ತಿ ಹೇಳಿದ ಎನ್ನುವಂಥದ್ದು ಕಂಡುಹಿಡಿಬೇಕು. ಐದನೇದಾಗಿ, ಆಕೆಯ ಸಾಕ್ಷಿ ನಾಶ ಮತ್ತು ಕೊಲೆ ಯಾರು ಮಾಡ್ಲಿಕ್ಕೆ ಹೇಳಿದ್ರು, ಇಂತಹ ಪ್ಲೇಸಲ್ಲಿ ಕಟ್ಟಿ ಹಾಕಿ ಅಂತ ಹೇಳಿ ಯಾರು ಹೇಳಿದ್ರು, ಅವತ್ತಿನ ದಿವಸ ಯಾರಿಗಾದ್ರೂ ಪೇದೆಗೋ ಅಥವಾ ಪಿ ಎಸ್ ಐಗೋ ದುಡ್ಡು ಏನಾದ್ರೂ ಮುಟ್ಟಿತ್ತಾ ಅಂದಿನ ದಿನಮಾನಗಳಲ್ಲಿ, ಅದನ್ನು ಕೂಡ ತನಿಖೆ ಮಾಡಬೇಕು. ಅದರಲ್ಲಿ ಕೂಡ ಏನ ಸಿಕ್ಕಿ ಹಾಕೊಳ್ತಕ್ಕಂತಹ ಸಂಭವ ಇದೆ. ಅವತ್ತಿನ ದಿವಸ ಅವರವರ ಅಕೌಂಟಿಗೆ ಏನಾದರೂ ಅವರ ಅಥವಾ ಸಂಬಂಧ ಇರ್ತಕ್ಕಂತಹ ಅಕೌಂಟ್ಗಳಿಗೆ ಏನಾದರೂ ಅಮೌಂಟ್ ಏನಾದರೂ ಟ್ರಾನ್ಸಾಕ್ಷನ್ ಆಗಿದೆಯಾ ಅನ್ನುವಂಥದ್ದನ್ನು ಕಂಡುಹಿಡಬೇಕು. ನಂತರ ನಂತರ ಏಳನೇದಾಗಿ ಅಲ್ಲಿ ಏನಿದ್ದಾರೆ, ಅತ್ಯಾಚಾರ ಆಯಿತು, ಕೊಲೆ ಆಯಿತು, ತದನಂತರವಾಗಿ ಅಲ್ಲಿ ಏನು ಡಾಗ್ ಸ್ಕ್ವಾಡ್ ಏನು ಬರುತ್ತೆ, ಆ ಡಾಗ್ ಸ್ಕ್ವಾಡು ಯಾಕೆ ಅದರ ಸೌಜನ್ಯಳ ಹತ್ತಿರ ಬಿಡಲಿಲ್ಲ?
ನಿಜವಾದ ಸಂತೋಷ್ ರಾವ್ ಆಗಿದ್ರೆ
ಏಳನೇದಾಗಿ ಅದಕ್ಕೆ ಕಾರಣಕರ್ತರು ಯಾರು, ಅಂತಹ ಪ್ರಭಾವಿಗಳು ಯಾರು? ಎಂಟನೇದಾಗಿ ಅಲ್ಲಿ ಏನು ಫಿಂಗರ್ ಪ್ರಿಂಟ್ ಬರಬೇಕಾಗಿತ್ತಲ್ಲ, ಆ ಫಿಂಗರ್ ಪ್ರಿಂಟ್ ಅವ್ರನ್ನ ತಜ್ಞರನ್ನ ಯಾಕೆ ಕರೆಸ್ಲಿಲ್ಲ? ಮೊನ್ನೆ ಸಮೀರ್ಗೆ ಯಾವುದೋ ಒಂದು ಯಾವುದು ಕ್ಯಾಮ್ರಾ ಇದಕ್ಕೆ ನಾಲ್ಕು ನಾಲ್ಕು ಜನ ಎಫ್ ಎಸ್ ಎಲ್ನವ್ರು ಬಂದಿದ್ರು, ಇದಕ್ಕೆ ಯಾಕೆ ಫಿಂಗರ್ ಪ್ರಿಂಟ್ ಬರಲಿಲ್ಲ?
ಕಂಪ್ಯೂಟರ್ ಕಂಪ್ಯೂಟರ್
ಇಂತಹ ಒಂದು ಅತ್ಯಾಚಾರ ಮತ್ತು ಕೊಲೆ ಹೈ ಪ್ರೊಫೈಲ್ ಕೇಸಿಗೆ ಯಾಕೆ ಫಿಂಗರ್ ಪ್ರಿಂಟ್ನವ್ರು ಬರಲಿಲ್ಲ? ಎಫ್ ಎಸ್ ಎಸ್ ಎಲ್ನವ್ರು ಯಾಕೆ ಬರಲಿಲ್ಲ? ಡಾಗ್ ಸ್ಕ್ವಾಡನ್ನ ಬಂದಿದ್ರು ಕೂಡ ಅದನ್ನು ಯಾಕೆ ಅದನ್ನ ಬಿಡಲಿಲ್ಲ? ಇಂತಹ ಮುಚ್ಚುವಂತಹ ಕೆಲಸ ಏನ್ ಮಾಡಿತ್ತು? ಅಂದು ಫೋನ್ ಮಾಡಿರ್ತಕ್ಕಂಥದ್ದು ವೀರೇಂದ್ರ ಹೆಗ್ಗಡೆ ಅವರು ಗೃಹ ಮಂತ್ರಿಗಳಿಗೆ ನಾನೇ ಫೋನ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅಂತಹ ಒಂದು ಪ್ರಭಾವಿ, ಅಂತಹ ಒಬ್ಬ ಧರ್ಮೋದ್ಯಮಿ, ಅಂತಹ ದೇವಮಾನವ ಹೇಳಿದಂತಹ ಮೇಲೆ ತನಿಖೆ ಹೆಂಗಾಗಬೇಕಾಗಿತ್ತು? ಅಂತಹ ಪ್ರಭಾವಿ, ಅಂತಹ ಧರ್ಮೋದ್ಯಮಿ, ಅಂತಹ ದೇವಮಾನವ ಆರ್ ಅಶೋಕ್ ಅವರಿಗೆ, ಗೃಹ ಮಂತ್ರಿಯವರಿಗೆ ತನಿಖೆ ಮಾಡಿ ಈ ಒಂದು ಹೆಣ್ಣು ಮಗಳು ಸತ್ತಿದ್ದಾಳೆ, ನನಗೆ ಬೇಸರವಾಗಿದೆ ಅಂತ ಹೇಳಿದ ಮೇಲೆ ಗೃಹ ಮಂತ್ರಿ ಅಶೋಕ್ ಅವರು ಹೆಂಗೆ ಕೆಲಸ ಮಾಡಬೇಕಾಗಿತ್ತು, ಹೆಂಗೆ ಅವರಿಗೆ ಮೇಲಧಿಕಾರಿಗಳಿಗೆ ಹೇಳಬೇಕಾಗಿತ್ತು ಕೆಲಸ ಮಾಡ್ರಿ ಅಂತೇಳಿ, ಚೆನ್ನಾಗಾಗ್ಬೇಕಾಗಿತ್ತು. ಪ್ರಾ ಆ ವ್ಯಕ್ತಿ ನೇಣುಗಂಬಕ್ಕೆ ಏರ್ಬೇಕಾಗಿತ್ತು, ಹಂಗ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿತ್ತು. ಅದನ್ನ ನೀವು ತನಿಖೆ ಮಾಡಬೇಕು. ಅವತ್ತು ಏನು ತನಿಖೆ ಮಾಡ್ರಿ ಅಂತ ಹೇಳಿದ್ರು, ಏನು ತನಿಖೆ ಹದಗೆಡಿಸ್ರಿ ಅಂತ ಹೇಳಿದ್ರು ಗೊತ್ತಿಲ್ಲ.
ಆ ಫೋನೇ ಹೋಗಿಲ್ಲ ಅಂತೆ.
ಅಲ್ಲ ಅಲ್ಲಲ್ಲ ಅವರು ಗೃಹ ಮಂತ್ರಿ ಅಶೋಕ್ ಅವರು ಏನ್ ಹೇಳ್ತಾರೆ, ಆರ್ ಕನ್ನಡದಲ್ಲಿ ಹೇಳ್ತಾರೆ, ವೀರೇಂದ್ರ ಹೆಗ್ಗಡೆ ಅವರು ನನಗೆ ಫೋನೇ ಮಾಡಿಲ್ಲ ಅಂತೇಳಿ ಆರ್ ಕನ್ನಡದಲ್ಲಿ ಅವ್ರು ಹೇಳ್ತಾರೆ. ಇದು ತನಿಖೆ ಆಗ್ಬೇಕು. ಯಾಕಂತಂದ್ರೆ ಇಲ್ಲಿ ನಾವು ನೋಡಿರ್ತಕ್ಕಂತಹ, ನಾವು ಕಣ್ಣಾರೆ ನೋಡಿರ್ತಕ್ಕಂತಹ ದಾಖಲಾತಿಗಳನ್ನೇ ನಾವು ಇಲ್ಲಿ ಹೇಳ್ತಾ ಇರುವಂತದ್ದು. ಹಾಗಾಗಿ ಇದಿಷ್ಟು ತನಿಖೆ ಆಗ್ಬೇಕು. ಹತ್ತನೇದಾಗಿ ಸಂತೋಷ್ ರಾವೇ ಆರೋಪಿ ಅಂತ ಹೇಳಿದ್ರೆ ಅದು ಆಲ್ರೆಡಿ ಖುಲಾಸೆ ಆಗಿದೆ.
ಸಂತೋಷ್ ರಾವೇ ಆರೋಪಿ ಆಗಿದ್ರೆ ಆಗಿದ್ರೆ
ಅವತ್ತು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇತ್ತು ಅನ್ನುವಂಥದ್ದನ್ನ ಏನೋ ಕೋರ್ಟಲ್ಲಿ ಸಾಕ್ಷಿ ಹೇಳಲಿಕ್ಕೆ ಬಂದವರು ಕೂಡ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇತ್ತು ಅಂತ ಹೇಳಿದರೆ, ಆಮೇಲೆ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಹತ್ರ ಇರ್ತಕ್ಕಂಥವ್ರು ಯಾರೋ ರೂಮ್ ಬಾಯ್ ವಾರ್ಡನ್ನು ಅವರು ಕೂಡ C C T V camera ಇತ್ತು ಅಂತ ಹೇಳಿದ್ದಾರೆ. ಅದನ್ನ ಯಾಕೆ ತಗೊಳ್ಳಿಲ್ಲ? ಯಾರೋ ಇದರಲ್ಲಿ ಡಿಬೇಟಲ್ಲಿ ಮಾತಾಡ್ತಾ ಇರ್ತಾರೆ, ಅವತ್ತು ಸಿ ಸಿ ಟಿ ವಿ ಕ್ಯಾಮ್ರಾವನ್ನ ತಗೊಳ್ಳುವಂತಹ ಅವಶ್ಯಕತೆ ಇರಲಿಲ್ಲ.
ಇಲ್ಲ.
ಯಾವನಾದ್ರೂ ಲೋಫರ್ ಯಾವನ ಬೆಂಗನ ಮಗನಿಗೆ ಹೋಗಿ ಕೇಳ್ರಿ, ಹೇಳ್ತಾರೆ ಅಲ್ರಿ ಒಂದು ಅತ್ಯಾಚಾರ ಕೊಲೆ ಆಗಿದೆ, ಸಿ ಸಿ ಟಿ ವಿ ಕ್ಯಾಮ್ರಾವನ್ನ ತಗ್ಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರ. ಯಾವನ ಅವನು ಅವರಿಗೆ ಒಂದು ಕಾಮನ್ ಸೆನ್ಸ್ ಆದ್ರೂ ಇರಬೇಕಾಗಿತ್ತು. ಇಲ್ಲ ಅಂತಂದ್ರೆ ಅಂಥವ್ರನ್ನ ಡಿಬೇಟ್ನಾಗ ಕೂಡ ಕರ್ಕೊಳಕ್ ಹೋಗ್ಬೇಡ್ರಿ. ಒಂದು ಸುಳ್ಳು ಫ್ಯಾಕ್ಟ್ರಿಗಳನ್ನ ಹೇಳ್ತಕ್ಕಂತಹ ಮಾಧ್ಯಮಗಳಾಗಿದ್ದಾವೆ ಇವತ್ತು. ಸುಳ್ಳು ಫ್ಯಾಕ್ಟ್ರಿಗಳು ಬುರುಡೆ ಬುರುಡೆ ಅನ್ಕಂತ ಹೇಳಿ ಸುಳ್ಳು ಫ್ಯಾಕ್ಟ್ರಿಗಳಾಗಿದ್ದಾವೆ. ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ತರಿಸ್ಬೇಕಾಗಿತ್ತು. C C T V camera ಇಲ್ಲ ಅಂತೇಳಿ ಇನ್ನೊಂದು ಗುಂಪು ವಾದ ಮಾಡುತ್ತೆ. ಸ್ವತಃ ಅಂದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಎಸ್ ಪಿ ಅಭಿಷೇಕ್ ಗೋಯಲ್ ಅವರು C C T V camera ಇತ್ತು ಅಂತೇಳಿ ಎಸ್ ಪಿ ಅವರೇ ವಿಡಿಯೋದಲ್ಲಿ ಹೇಳಿದ್ದಾರೆ.
ನಿಜವಾದ ಸಂತೋಷ ನಿಜವಾದ
ಇದಕ್ಕಿನ್ನ ಇನ್ನ ಏನು ಸಾಕ್ಷಿ ಬೇಕು? ಎಸ್ ಪಿ ಅವರೇ ಹೇಳಿದ್ದಾರೆ C C T V camera ಇತ್ತು ಅಂತೇಳಿ. ಇವರು ಬರ್ತಾರೆ, ಹಾ ನಿಜವಾದ ಹೌದು, ನಿಜವಾದ ಸಂತೋಷ್ ರಾವ್ ಆರೋಪಿ ಆಗಿದ್ರೆ ಹುಡುಕ್ತಾ ಇದ್ರು.
ನಿಜವಾದ ಸಂತೋಷ್ ರಾವ್ ಆರೋಪಿ ಆಗಿದ್ರೆ ಹುಡುಕ್ತಿದ್ರು. ಹಾ, ನಿಜವಾದ ಸಂತೋಷ್
ಇವ್ರು ಯಾರೋ ಒಬ್ಬ ಹಾ
ನೋಡಿ, ಸಿ ಸಿ ಕ್ಯಾಮ್ರಾದಲ್ಲಿ ಇದ್ದಾನೆ, ಸಿ ಸಿ ಕ್ಯಾಮ್ರಾದಲ್ಲಿ ಇದ್ದಾನೆ ನೋಡಿ, ಇಲ್ಲೆಲ್ಲ ತಿರುಗಾಡಿದ್ದಾನೆ. ಸಿ ಸಿ ಕ್ಯಾಮ್ರಾದಲ್ಲಿ ಇದು ಎಲ್ಲ ತಿರುಗಾಡಿದಾರು, ಆ ಕಡೆ ಓಡಾಡಿದಾನೆ ಸಂತೋಷ್ ರಾವ್, ಈ ಕಡೆ ಓಡಾಡಿದ್ದಾನೆ ನೋಡಿ, ಇವನೇ ಆರೋಪಿ ಅಂತ ತಕ್ಷಣನೇ ಅವನಿಗೆ ಬಂಧಿಸ್ತಾ ಇದ್ರು.
ಹಾ ಹೌದು,
ಅಲ್ಲಿ ಸುತ್ತಮುತ್ತ ಸಂತೋಷ್ ರಾವ್ ಕಾಣಲೇ ಇಲ್ಲ ಅಲ್ಲಿ.
ಇಲ್ಲ ಅವರು ನೈಜ ಅಪರಾಧಿಗಳನ್ನ ಅವರು ಮುಚ್ಚಾಕ್ಬೇಕಲ್ಲ, ಅವರು ಅದರಲ್ಲಿ ಇದ್ರೆ ಏನ್ ಮಾಡ್ತಾರೆ ಅವಾಗ?
ಹಾ, ಅದೇ ಹದಿಮೂರು ವರ್ಷ ಆಯ್ತು
ಅದೇ ಸಿ ಸಿ
ಹಾ
ಸೌಜನ್ಯಗೆ ನಾವು ನ್ಯಾಯ ಕೇಳಿ.
ಕ್ಯಾಮ್ರಾ ರೆಕಾರ್ಡ್ ಇಟ್ಕೊಂಡು
ಅತ್ಯಾಚಾರಿಗಳು ಯಾರೇ ಆಗಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು, ಯಾರೇ ಆಗಿರ್ಲಿ ಅವರು ಆ ಜಾಗದಲ್ಲಿ.
ಒಂದು ಒಂದು ಇದೆಷ್ಟೆಲ್ಲ C C T V camera ಏನಿದೆ ಇದರ ಬಗ್ಗೆ ಕೂಡ ತನಿಖೆ ಆಗಬೇಕು ಎನ್ನುವಂಥದ್ದು ಇಷ್ಟನ್ನ ನಾವು ಇದರಲ್ಲಿ ಕಂಡುಹಿಡಿಬೇಕು. ಆಮೇಲೆ ಆ ಅತ್ಯಾಚಾರಿ ಮತ್ತು ಕೊಲೆಗಡುಕರು ಯಾರು, ಯಾರ್ಯಾರಿದ್ದಾರೆ ಎನ್ನುವಂಥದ್ದನ್ನ ಕಂಡುಹಿಡಿಬೇಕು. ಆಮೇಲೆ ಉದಯ್ ಜೈನ್ ಅವರು ಹೇಳ್ತಾರೆ, ಈ ಹಿಂದೆ ಹೇಳಿದ್ದು, ಈ ಒಂದು ವರ್ಷ ಆಯ್ತು ಒಂದೂವರೆ ವರ್ಷ ಆಯ್ತು ನನಗೆ ಗೊತ್ತಿಲ್ಲ, ಒಟ್ಟು ಈ ಹಿಂದೆ ಹೇಳಿದ್ದು ಏನ್ ಹೇಳಿದ್ರು ಅಂದ್ರೆ, ಆ ಈಗ ಸೌಜನ್ಯ ಆರೋಪಿತರು ಯಾರ್ಯಾರಿದ್ದಾರೆ ಅವರಿಗೆ ಮಗು ಮದುವೆ ಆಗಿದೆ, ಮಕ್ಕಳು ಆಗಬೇಕಾಗಿರುವುದರಿಂದ ಬ್ರೈನ್ ಮ್ಯಾಪಿಂಗ್ ಬೇಡವೆಂದ್ರಂತೆ ಜಡ್ಜು, ತಪ್ಪಿತಸ್ಥ ಅಧಿಕಾರಿಗಳಿಗೆ ಕೂಡಲೇ ತನಿಖೆ ಆಗಲಿ ಎಂದರಂತೆ ಅಂತ ಹೇಳಿದಂತಹ ಏನು ಆರೋಪಿತರು ಏನಿದ್ದಾರೆ, ಇವಾಗ ಏನು ಹೇಳ್ತಾ ಇದ್ದಾರೆ ಅಂತಂದು ಹೇಳಿದ್ರೆ, ಕೋರ್ಟಲ್ಲಿ ಹೇಳಿದೆ, ಜಡ್ಜ್ಮೆಂಟ್ ಅಲ್ಲಿ ಏನಿದೆ, ಇವರ ಆರೋಪಿತರು ಏನಿದ್ದಾರೆ ಆ ಮೂವರ ಮೇಲೆ ಸರಿಯಾದ ತನಿಖೆ ಆಗಿಲ್ಲ, ಸರಿಯಾದ ತನಿಖೆ ಆಗಿಲ್ಲ. ಆಮೇಲೆ ಅವ್ರೇನು ಬ್ರೈನ್ ಮ್ಯಾಪಿಂಗ್ ಏನಿದೆ ಅದ್ರ ದಾಖಲೆ ಕೊಡೋಗಿನ ಅಲ್ಲಿ ಕೊಟ್ಟಿಲ್ಲ ಕೋರ್ಟ್ಗೆ. ಇವ್ರು ಮಾ ಬ್ರೈನ್ ಮ್ಯಾಪಿಂಗು ಅಲ್ಲ ಅಲ್ಲ ಮಾಡಿಸಿರ್ಬೋದು, ಮಾಡಿಸದೇ ಇರ್ಬೋದು, ನಮಗೆ ಗೊತ್ತಿಲ್ಲ.
ಸುಮ್ಮನೆ ಸುಮ್ಮನೆ ಹೇಳ್ತಿದ್ದಾರೆ ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂತ.
ಬಟ್ ಅದರ ದಾಖಲಾತಿಗಳು ಕೊಡಬೇಕಾಗಿತ್ತು, ಆ ದಾಖಲಾತಿಗಳನ್ನು ಕೂಡ ಕೊಟ್ಟಿಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈಗ ಏನು ಇವರು ಆರೋಪಿತರು ಹೇಳ್ತಾರೆ, ನಮಗೆ ಆ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ಆದ್ರೆ ಒಂದು ಟೊಪ್ಪಿ ಇಟ್ಟರು, ಬ್ಲಡ್ ಚೆಕಪ್ ಮಾಡಿದ್ರು, ನಮಗೆ ನಾವು ಅಲ್ಲಿ ಮುಗಿಸ್ಕೊಂಡು ಬಂದ್ವಿ, ಈಗ ಬ್ರೈನ್ ಮ್ಯಾಪಿಂಗ್ ಆಗಿದೆ, ಬೆಂಗಳೂರಿಗೆ ಕರ್ಸಿದ್ರು, ಚೆನ್ನೈ ಕರ್ಸಿದ್ರು ಅಂತ ಹೇಳ್ತಾರೆ. ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಯಾವ್ಯಾವ ಯಾವ ಯಾವಾಗ ಯಾವಾಗ ಏನೇನು ಸಂದರ್ಭ ಬರುತ್ತೋ ಆ ಸಂದರ್ಭಕ್ಕೆ ತಕ್ಕಂತೆ ಅನುಗುಣವಾಗಿ ಮಾತನಾಡ್ತಾ ಇದ್ದಾರೆ. ಸ್ಪಷ್ಟವಾಗಿ ಆ ಉದಯ್ ಜೈನು, ಆಮೇಲೆ ಧೀರಜ್ ಕೆಲ್ಲ, ಆಮೇಲೆ ಇನ್ನೊಬ್ರು ಯಾರಿದಾರಲ್ಲ ಮ ಮಲ್ಲಿಕ್ ಜೈನು, ಈ ಮೂವರನ್ನ ನೀವು ತನಿಖೆ ಮಾಡಿ ಅಪರಾಧಿಗಳು ಯಾರು ಅನ್ನುವಂಥದ್ದು ಸ್ಪಷ್ಟವಾಗಿ ಸಿಕ್ಕೇ ಬಿಡುತ್ತೆ.
ಮಲ್ಲಿಕ್ ಜೈನ್.
ನಂತರವಾಗಿ ಇನ್ನೊಂದು ಹೇಳ್ತೀನಿ, ಆ ಪಿ ಎಸ್ ಐ ಯೋಗೀಶ್ ಅವರು ಮತ್ತು ಡಾಕ್ಟರ್ ರಶ್ಮಿ ಅವರಿಗೆ ನೀವು ಒಂದು ನನ್ನ ಅನಿಸಿಕೆ, ನಾನು ನನ್ನ ಒಂದು ಹೇಳ್ತಾ ಇರೋದು ನನ್ನ ಒಂದು ಅನುಮಾನ ಇದೆ. ಯಾಕಂದ್ರೆ ಪಿ ಎಸ್ ಐ ಯೋಗೀಶ್ ಅವರು ಮತ್ತು ಡಾಕ್ಟರ್ ರಶ್ಮಿ ಅವರಿಗೆ ನೀವು ಜಡ್ ಸೆಕ್ಯೂರಿಟಿಯನ್ನ ಕೊಡಬೇಕು. ಇಲ್ಲ ಅಂತಂದ್ರೆ ಜಡ್ ಸೆಕ್ಯೂರಿಟಿ ಕೊಟ್ಟಿಲ್ಲ ಅಂದ್ರೆ ತಕ್ಷಣ ಕೂಡಲೇ ಅವ್ರನ್ನ ತನಿಖೆಗೆ ಒಳಪಡಿಸಬೇಕು, ಅವ್ರನ್ನ ಒಂದು ಒಂದಿಷ್ಟು ನಿಮ್ಮ ಕಚೇರಿ ಎಸ್ ಐ ಟಿ ಬಂಧನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಅನುಮಾನಾಸ್ಪದವಾಗಿ ಸೌಜನ್ಯ ಕೇಸ್ನಲ್ಲಿ ಐದು ಜನ ಸತ್ತೋದ್ರು. ಪಿ ಎಸ್ ಐ ಯೋಗೀಶ್ ಅವರು ಕೂಡ ಇನ್ನ ಸಾಯಬಹುದು, ಸಾಯದೇ ಇರಬಹುದು. ಇದು ನನ್ನ ಅನಿಸಿಕೆ, ನನ್ನ ಅನುಮಾನ ಬರ್ತಾ ಇದೆ. ಡಾಕ್ಟರ್ ರಶ್ಮಿ ಅವರು ಕೂಡ ಇನ್ನ ಸಾಯಬಹುದು, ಸಾಯದೇ ಇರಬಹುದು. ಅನುಮಾನಾಸ್ಪದವಾಗಿ ಆದರೂ ಸಾಯಬಹುದು, ಇಲ್ಲ ಯಾವುದಾದ್ರೂ ಆಕ್ಸಿಡೆಂಟ್ ಆದ್ರಾಗಿ ಸಾಯಬಹುದು, ಹೇಗಾದರೂ ಸಾಯಬಹುದು. ಹಾಗಾಗಿ ಪಿ ಎಸ್ ಐ ಯೋಗೀಶ್ ಅವರು ಮತ್ತು ಡಾಕ್ಟರ್ ರಶ್ಮಿ ಅವರಿಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಡಿ, ಇಲ್ಲವೇ ಅವರನ್ನ ತಕ್ಷಣ ಬಂಧನಕ್ಕೊಳಪಡಿಸಿ ಕೇಸ್ ಹಾಕಿ ಅವ್ರನ್ನ ಎಸ್ ಐ ಟಿಯ ಒಂದು ಕಚೇರಿಯೊಳಗಡೆ ಅವರನ್ನ ತನಿಖೆ ನಡೆಸಿ ಎನ್ನುವಂತಹ ಹನ್ನೆರಡನೇ ಪಾಯಿಂಟ್ ಅನ್ನ ನಾವು ಹೇಳ್ತಾ ಇದ್ದೇವೆ. ಆಮೇಲೆ ಹದಿಮೂರನೇದಾಗಿ ಇವ್ರು ಯಾರು ಆ ವಿಜಯೇಂದ್ರ ಅವರು ಬಂದಿದ್ರು. ವಿಜಯೇಂದ್ರ ಅವರು ಬಂದು ಬ ಜನ ಮಾತಾಡ್ತಾರೆ, ಬಹಳಷ್ಟು ಜನ, ನಾನೆಲ್ಲ ಕಾಮೆಂಟ್ಸ್ ಓದ್ತಾ ಇರ್ತೀನಿ. ಅವ್ರು ಹೇಳ್ತಾರೆ, ಯಾರು ಯಡಿಯೂರಪ್ಪ ಅವ್ರ ಮಗ ವಿಜಯೇಂದ್ರ ಅವರು ಬಂದ್ರು, ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿ ಅಂತ ಹೇಳಿದ್ರು. ವಿಜಯೇಂದ್ರ ಅವರು ತಾವೇ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೂ ಯಾಕೆ ಸೌಜನ್ಯ ತಾಯಿ ಸುಪ್ರೀಂ ಕೋರ್ಟಿಗೆ ಹಾಕ್ತಾ ಇಲ್ಲ, ಈ ಅಮ್ಮನೇ ಬೇಕಂತಲೇ ಮಾಡಕತ್ತಾಳ ಅಂತ ಹೇಳ್ತಾರೆ. ಹಾಗಾಗಿ ತಾವು ಗೊತ್ತಿಲ್ಲದೆ ಕೆಲವೊಂದಿಷ್ಟು ಕಾಮೆಂಟ್ಗಳನ್ನ ಹಾಕಿರ್ತೀರಿ. ವಿಚಾರ ಗೊತ್ತಿಲ್ಲದೆ ಇದ್ದಾಗ ಈ ತರ ಕಾಮೆಂಟ್ಗಳು ಬರುವುದು ಸಹಜ. ಹಾಗಾಗಿ ನಾನು ಜನತೆಗೆ ತಾನು ಕೈ ಮುಗಿದು ನಿಮಗೆ ಕಾಲಿ ಬಿದ್ದು ಕೇಳ್ಕೊಳ್ತಾ ಇರೋದೇನು ಅಂತಂದ್ರೆ, ವಿಚಾರವನ್ನ ತಿಳಿದುಕೊಂಡು ಮಾತನಾಡಿ ದಯವಿಟ್ಟು. ಯಾಕಂದ್ರೆ ವಿನಾಕಾರಣ ಯಾರಿಗೂ ಕೂಡ ಹಿಂಸೆಯನ್ನ ಮಾಡಬಾರ್ದು, ಅದೇ ನಿಜವಾದ ಧರ್ಮ. ಹಾಗಾಗಿ ಹಿಂಸೆ ಕೊಡ್ತಕ್ಕಂಥದ್ದು ತರವಲ್ಲ. ಗೊತ್ತಿಲ್ಲದೆ ಮಾತಾಡಿದ್ರೆ ಇದಕ್ಕೆ ನಾನು ಉತ್ತರ ಕೊಡ್ತೀನಿ, ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ ಅನ್ನುವಂಥದ್ದು ಕಾರಣಕ್ಕೆ. ಈಗ ನೋಡಿ, ಸೌಜನ್ಯ ಕೇಸಿನಲ್ಲಿ ಈಗಾಗಲೇ ಐದು ಅಪರ ಏನು ಸಾಕ್ಷಿಗಳು ಈಗ ಸತ್ತಿದ್ದಾರೆ.
ಸಿ ಬಿ I C B I ಹಂತಕ್ಕೆ ಬರಬೇಕಾದ್ರೆ ಐದು ಜನ ಸತ್ತಿದ್ದಾರೆ.
ಸಿ ಬಿ I ಹಂತಕ್ಕೆ ಬರಬೇಕಾದ್ರೆ ಸತ್ತಿದ್ದಾರೆ. ಹಾಗಾಗಿ ಈಗ ಸುಪ್ರೀಂ ಕೋರ್ಟಿಗೆ ಹೋದಪ್ಪ ಅಂದ್ರೆ ಇನ್ನ ಸಾಕ್ಷಿಗಳು ಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇನ್ನ ಹೆಚ್ಚುವರಿ ಸಾಕ್ಷಿಗಳು ಬೇಕು. ಇನ್ನುವರಿ ಹೆಚ್ಚುವರಿ ಸಾಕ್ಷಿ ಇಲ್ಲ ಅಂತಂದ್ರೆ ಇದನ್ನ ಕೇಸನ್ನ ತಗೊಳ್ಳೋದಿಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ಗೆ ಸೌಜನ್ಯ ತಾಯಿ ಅವರು ಹೋಗಿಲ್ಲ. ಈಗ ಎಸ್ I T ತನಿಖೆ ನಡೆಸ್ತಾ ಇದೆ.
ಹೋಗ್ತಾರೆ.
ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿದ್ರೆ ಎಸ್ ಐ ಟಿ ತನಿಖೆ ನಡೆಸೋದನ್ನ ಬಂದ್ ಮಾಡಿಬಿಡುತ್ತೆ. ಇದು ಆಲ್ರೆಡಿ ಕೋರ್ಟಲ್ಲಿ ಇರೋದ್ರಿಂದ ನಾವು ಎಸ್ ಐ ಟಿಯನ್ನ ಈ ಈ ಕೇಸನ್ನ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಡುತ್ತೆ. ಆಗ ಏನಾಗುತ್ತೆ, ಎಸ್ ಐ ಟಿ ಅವರು ಈ ಏನು ಹನ್ನೆರಡು ಪಾಯಿಂಟ್ಗಳನ್ನ ಹೇಳಿದ್ನಲ್ಲ, ಈ ಹನ್ನೆರಡು ಪಾಯಿಂಟ್ಗಳನ್ನ ವಿಚಾರ ಮಾಡಿ ಇದನ್ನೆಲ್ಲ ಒಂದು ನೋಟ್ ಮಾಡಿ ಅದನ್ನ ಸುಪ್ರೀಂ ಕೋರ್ಟಿಗೆ ಅಥವಾ ಹೈಕೋರ್ಟ್ಗೆ ವಹಿಸ್ಬೋದು. ನೀವು ಈ ಒಂದು ಅಂಶಗಳ ಮುಖಾಂತರ ಈಗೇನು ಹನ್ನೆರಡು ಪಾಯಿಂಟ್ ಹೇಳಿದ್ನಲ್ಲ, ಇವೆಲ್ಲವನ್ನು ತನಿಖೆ ಮಾಡಿ ಇನ್ನೂ ಒಂದಿಷ್ಟು ಹಲವಾರು ಪಾಯಿಂಟ್ಗಳಿದಾವೆ, ಅದು ನಮಗಿನ್ನ ಒಂದಿಷ್ಟು ಹೆಚ್ಚು ತಿಳಿದಂಥವ್ರಿಗೆ ಗೊತ್ತಿದೆ, ಬೇರೆ ಬೇರೆಯವರಿಗೆಲ್ಲ ಗೊತ್ತಿದೆ. ನನಗೆ ಗೊತ್ತಿರೋದು ಇರ್ತಕ್ಕಂಥ ಒಂದು ಹನ್ನೆರಡು ಪಾಯಿಂಟ್ ಅನ್ನು ನಾನು ಹೇಳಿದ್ದೀನಿ. ಈ ಎಲ್ಲ ತನಿಖೆಗಳ ಆಧಾರದ ಮೇಲೆ ನೀವು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಹೋಗಿ ಅಂತೇಳಿ ಎಸ್ ಐ ಟಿ ಹೇಳ್ಬೋದು. ಆಗ ಸಾಕ್ಷ್ಯಾಧಾರಗಳ ಸಮೇತ ನಾವು ಸುಪ್ರೀಂ ಕೋರ್ಟ್ಗೆ ಅಥವಾ ಹೈಕೋರ್ಟ್ಗೆ ಹೋದ್ರೆ ನ್ಯಾಯ ಸಿಗುತ್ತೆ. ಹಾಗಾಗಿ ಎಸ್ ಐ ಟಿ ತನಿಖೆ ಹಂತದಲ್ಲಿರುವಾಗ ಸುಪ್ರೀಂ ಕೋರ್ಟ್ಗೆ ಹೋಗ್ಲು ಆಗೋದಿಲ್ಲ ಅನ್ನುವಂತಹ ಕಾರಣಕ್ಕೆ ಸೌಜನ್ಯ ತಾಯಿಯವರು ಹೋಗಿಲ್ಲ. ಆಮೇಲೆ ಸೌಜನ್ಯ ತಾಯಿ ಮೂರು ಹಫ್ಟೇರ್ ಬಿಲ್ಡಿಂಗ್ ಕಟ್ಸ್ಕೊಂಡ್ರು, ಮುಂಚೆ ಏನಿದ್ದಿಲ್ಲ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಮೂವತ್ತು ಮೂವತ್ತು ನಲವತ್ತು ವರ್ಷದಿಂದ ದುಡ್ಕಂತ ಬಂದಿರೋ ಒಂದು ನಲವತ್ತೊಂಬತ್ತು ಲಕ್ಷದ ಎಂಟು ಸಾವಿರದ ಎಂಟುನೂರನ್ನು ಚಿಲ್ಲರ ಅಮ್ಮಂದು ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಅದು ತಮಗೆ ಗೊತ್ತಿರ್ತಕ್ಕ ಗೊತ್ತಿರಬೇಕಾಗಿತ್ತು.
ಮೂವತ್ತು ನಲವತ್ತು ವರ್ಷ ಹೋಟ್ಲಿಗಿಂತ ಮೂರು ನಾಲ್ಕು ಹೋಟ್ಲುಗಳಿದ್ದು
ಇಲ್ಲ ಕೇಳಿ ತಿಳ್ಕೊಳ್ರಿ. ಅದು ಬಿಟ್ಟು ಮೂರು ಹಫ್ಟೇರ್ ಕಟ್ಸ್ಕೊಂಡ್ಲು, ಇನ್ನೊಂದು ಕಟ್ಸ್ಕೊಂಡ್ಲು, ಮಗಳ ಹೆಸರು ಹೇಳ್ಕೊಂಡ್ರು ಅಂತೇಳಿ ಬೇಡವಾದ ರೀತಿ ಏನೇನೋ ಹೇಳಕ್ ಹೋಗ್ಬೇಡಿ.
ಎಲ್ಲಾರು ಹೋಗಿದ್ದ ಕಡೆ ಇಲ್ಲ ಅಂದ್ರೆ ಮಾಡಿ.
ಇಲ್ಲ ಇಲ್ಲ ಅಣ್ಣ, ಇರ್ಲಿ ಇರ್ಲಿ ಅಣ್ಣ, ಯಾಕೆ ಈ ಥರದ ಬೇಡ ಬೇಡವಾದಂಥ ರೀತಿ ಹೇಳಕ್ ಹೋಗ್ಬಾರ್ದು. ಸೌಜನ್ಯ ತಾಯಿ ಸಾಲ ಮಾಡಿದ್ದಾಳೆ, ನಿಮಗೆ ಬೇಕಾದ್ರೆ ಹೋಗಿ ಕೇಳಿ. ಆಮೇಲೆ ನಿಮ್ಗೆ ಯಾಕೆ ಹೇಳ್ಬೇಕು, ಹೋರಾಟಕ್ಕೆ ಬರ್ರಿ, ನಿಮಗೆ ನಾವೇ ತೋರಿಸ್ತೀವಿ. ಹೋರಾಟಕ್ಕೆ ಬರೋಂಥವ್ರಿಗೆ ನಾವು ತೋರಿಸ್ತೀವಿ. ಸುಮ್ಮನೆ ಅಲ್ಲಿ ಕುತ್ಕೊಂಡು ಸುಮ್ಮನೆ ಮಾತಾಡೋರಿಗೆ ನಾವು ತೋರ್ಸಕ್ ಆಗೋದಿಲ್ಲ.
ಮೂವತ್ತು ನಲವತ್ತು ವರ್ಷದಿಂದ ಹೋಟ್ಲು ಮಾಡ್ಕೊಂತ ಬಂದಿದ್ರು.
ದಿನಕ್ಕೆ ಸಾವಿರಾರು ಫೋನ್ ಬರ್ತವೆ, ಅದನ್ನ ತೋರಿಸ್ರಿ ಇದನ್ನ ತೋರಿಸ್ರಿ ಅಂತೇಳಿ ಸಾವಿರಾರು ಮಂದಿಗೆ ನಾವು ಅದನ್ನೇ ತೋರ್ಸ್ಕೊಂತ ಇರಕ್ ನಮಗೆ ಆಗಲ್ಲ.
ಮೂವತ್ತು ನ
ಹೋರಾಟಕ್ಕೆ ಬನ್ನಿ, ನಿಮಗೆಲ್ಲ ದಾಖಲಾತಿಗಳನ್ನು ತೋರಿಸ್ತೀವಿ.
ಅವರ ಅಜ್ಜನ ಕಾಲದಿಂದ ಮೂವತ್ತು ನಲವತ್ತು ವರ್ಷದಿಂದ ಹೋಟ್ಲು ಮಾಡಿದವರು.
ಹಾ ಹೌದು, ಅಜ್ಜನ ಕಾಲದಿಂದ ಮೂವತ್ತು ನಲವತ್ತು ವರ್ಷ ಹೋಟ್ಲನ್ನ ಮಾಡಿದ್ದಾರೆ, ಅವರು ದುಡಿದಿದ್ದಾರೆ.
ಮೂರ್ ಮೂರು ಹೋಟ್ಲ್ ಇದಾವೆ.
ಆಮೇಲೆ ಹೊಲ ಇದೆ, ಹೊಲದಲ್ಲಿ ಏನು ರಬ್ಬರ್ ಹಾಕಿದ್ದಾರೆ, ಆ ರಬ್ಬರಿಂದ ದುಡಿಮೆ ಬರುತ್ತೆ.
ಮೊದಲೇ ಅವರ
ಅಲ್ಲದೆ ನಲವತ್ತೊಂಬತ್ತು ಲಕ್ಷ ಸಾಲ ಮಾಡಿದ್ದಾರೆ, ನಲವತ್ತೊಂಬತ್ತು ಲಕ್ಷ ಸಾಲ ಮಾಡಿದ್ದಾರೆ.
husband P D O con P D O contractor
ಅವ್ರ ಗಂಡ ಕಾಂಟ್ರಾಕ್ಟರ್ ರೀ, ಅವ್ರ ಗಂಡ ಕಾಂಟ್ರಾಕ್ಟ್ರು, ಅವ್ರ ದುಡಿಮೆ ಇದೆ.
P W contractor.
ಅಲ್ಲದೇನು ಅಷ್ಟಾದ್ರೂ ನಲವತ್ತೊಂಬತ್ತು ಲಕ್ಷ ಸಾಲ ಮಾಡಿದ್ದಾರೆ ಕಣ್ರಿ. ಹಂಗಾಗಿ ಹಾಗಾಗಿ ವಿಚಾರ ಗೊತ್ತಿಲ್ಲದೆ ದಯವಿಟ್ಟು ತಮಗೆ ಜನತೆಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಗೊತ್ತಿಲ್ಲದೆ ಏನೇನೋ ಮಾತಾಡಕ್ಕೆ ಹೋಗ್ಬೇಡಿ, ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಡಿ ಅಂತೇಳಿ ಇದು ಒಂದು ಸೌಜನ್ಯ ವಿಚಾರ ಇಲ್ಲಿಗೆ ಮಾತಾಡಿದೆ. ಈ ಇಷ್ಟನ್ನು ನಾನು ಮಾತಾಡಿದೆ. ಆದರೆ ಎರಡನೇದಾಗಿ ಪಿತೂರಿ ವಿಷಯಕ್ಕೆ ಬಂದರೆ, ಯಾವ ವಿಷಯಕ್ಕೆ ಪಿತೂರಿ ಮಾಡಿದ್ದಾರೆ?
ಅಣ್ಣ, ಕಟ್ ಕಟ್ ಮಾಡಿ ಸ್ಟಾಪ್.
ಆ?